ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನನ್ನ ಮಗನ birthday celebration ಹೇಗೆಲ್ಲ ನಡೀತು, ಏನೆಲ್ಲ ಫನ್ ಇತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ನೀವೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋಸ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಬನ್ನಿ ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾವು ಬರ್ಡೇ ಸೆಲೆಬ್ರೇಷನ್ಗೆ ಅಂತ ನಾವು ಹೊರಗಡೆ ಬುಕ್ ಮಾಡಿದ್ವಿ. ಸೊ ಅದಕ್ಕೆ ನಾವು ಒಂದು 6 o'clock ಹಂಗೆ ಮನೆಯಿಂದ ಹೊರಟ್ವಿ ಬರ್ಡೇ ಸೆಲೆಬ್ರೇಷನ್ಗೆ ಅಂತ. ಬೇಗನೆ ಹೊರಟ್ವಿ. ಏನಕ್ಕೆ ಅಂದರೆ ನಾವು ಅಲ್ಲಿಗೆ ರೀಚ್ ಆಗೋಷ್ಟರೊಳಗಡೆ ಟ್ರಾಫಿಕ್ ಇರುತ್ತೆ, ಲೇಟ್ ಆಗುತ್ತೆ. ಹಾಗೆ ನಾವು ಕೇಕ್ನ ರಿಸೀವ್ ಮಾಡ್ಕೋಬೇಕಾಗಿತ್ತು, ಆರ್ಡರ್ ಕೊಟ್ಟಿದ್ವಿ. ಸೊ ಅದನ್ನು ರಿಸೀವ್ ಮಾಡ್ಕೊಂಡು ಹೊರಡೋ ಅಷ್ಟರೊಳಗೆ ಲೇಟ್ ಆಗುತ್ತೆ ಅಂತ ಬೇಗ ಹೊರಟ್ವಿ. ಸೊ ಫೈನಲಿ ನಾವು ಪಾರ್ಟಿ ಬಾಕ್ಸ್ನ ರೀಚ್ ಆದ್ವಿ. ಸೊ ಸೆಲೆಬ್ರೇಷನ್ ನಮ್ಮದು 7 to 8 ಇತ್ತು, ನಾವು ಬೇಗನೆ ರೀಚ್ ಆಗಿದ್ವಿ. ಸೊ ವೆಯ್ಟ್ ಮಾಡೋಣ ಅಂತ ಸ್ವಲ್ಪ ವೆಯ್ಟ್ ಮಾಡಿ, ಆದರೆ ನನ್ನ ಮಗ ಅಂತೂ ಫುಲ್ ಗಾಬರಿಲಿದ್ದ, ಎಲ್ಲಿ ಕರ್ಕೊಂಬಂದಿದ್ದಾರೆ ಅಂತ. ಆದರೆ ನಾವಂತೂ ಫುಲ್ಲು ಜೋಶಲ್ಲಿದ್ವಿ, ನನ್ನ ಮಗನ ಬರ್ಡೇ, ಸೆಕೆಂಡ್ birthday celebration ಅಂತ. ಸೊ ನಾನಂತೂ ಫುಲ್ ಖುಷಿಯಾಗಿದ್ದೆ, ನನ್ನ ಮಗನ ಬರ್ಡೇ ಸೆಲೆಬ್ರೇಷನ್ ಮಾಡ್ತಾರ ಖುಷಿಲಿದ್ದೆ. ಸೊ ಬನ್ನಿ ಇವಾಗ ನಾವು ಪಾರ್ಟಿ ಬಾಕ್ಸ್ಗೆ ಎಂಟರ್ ಆದ್ವಿ. ಎಂಟರ್ ಆದ ತಕ್ಷಣ ನಮಗೆ ರೂಮ್ ಫ್ರೀ ಇರಲಿಲ್ಲ. ಸೊ ಇನ್ನೂ ಕ್ಲೀನಿಂಗಲ್ಲೇ ಇತ್ತು, ಬೇರೆಯವ್ರದ್ದು ಮುಗಿಸ್ಕೊಂಡು ಹೋಗಿದ್ರಲ್ವ ಬರ್ಡೇ ಸೆಲೆಬ್ರೇಷನ್ನ. ಸೊ ಫೈನಲಿ ನಾವು ರೀಚ್ ಆದ್ವಿ. ಹಾಗೆ ಸ್ವಲ್ಪ ಫೋಟೋಸು ವೀಡಿಯೋಸು ಮಾಡ್ಕೊಂಡ್ವಿ. ನಮ್ಮ Arav ಇನ್ನೇನು ಮಲಗೋ ಟೈಮು, ಅವನು 7:30 8 ಹಂಗೆ ಬೇಗ ಮಲ್ಕೊಬಿಡ್ತಾನೆ ಅಂತ ಬೇಗ ಬೇಗ ಫಂಕ್ಷನ್ನ ಮುಗಿಸೋಣ ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಫೈನಲಿ ನಮ್ಮ ಮಗನ 2ನೇ ವರ್ಷದ ಬರ್ಡೇ ಸೆಲೆಬ್ರೇಷನ್ನು ತುಂಬ ಚೆನ್ನಾಗಿ ನಡೀತಾ ಇದೆ. ಸೊ ಏನಂತ ಅಂದರೆ ನನ್ನ ಮಗ ಅಂತೂ ಫುಲ್ ಖುಷಿಯಾಗಿದ್ದ, ಅದೇ ನಮಗೆ ಖುಷಿ. ಮತ್ತು ಸ್ವಲ್ಪ ಫನ್ ಇತ್ತು, ಆಟ ಆಡಿದ್ವಿ, ಅದಂತೂ ತುಂಬ ಖುಷಿಯಾಯಿತು. ನಂತರ ನಾವು ಇವಾಗ ಕೇಕ್ ಕಟ್ಟಿಂಗ್ ಸೆಲೆಬ್ರೇಷನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡ್ವಿ. ಸೊ ಇನ್ನೇನು ನನ್ನ ಮಗ ಮಲಗೋ ಟೈಮು, ಅವರಪ್ಪ ಫುಲ್ ಆಟ ಆಡಿಸ್ತಿದ್ರು ಮಲಗಬಾರ್ದು ಅಂತ. ಫೈನಲಿ birthday celebration ಸ್ಟಾರ್ಟ್ ಆಯಿತು. ಸೊ ನಮ್ಮ Arav ಅಂತೂ ಫುಲ್ ಅಂದರೆ ಫುಲ್ ಖುಷಿಯಲ್ಲಿದ್ದಾನೆ. ಆದರೆ Arav ಯಾವತ್ತೂ ಕೇಕ್ ಆಗಲಿ ಏನಾದರೂ ಸ್ವೀಟ್ ಕೊಟ್ಟರೆ ಸ್ವಲ್ಪ ತಿನ್ನೋದು ಕಡಿಮೆ. ಸೊ ಆದರೆ ಇವತ್ತು ಕೇಕು ಸ್ವಲ್ಪ ಇನ್ನೂ ಕಟ್ ಮಾಡೋಕ್ಕಿಂತ ಮುಂಚೆನೇ ತಿಂತಿ ತಿಂತಿ ಅಂತಿದ್ದ ಅವನು. ಏನಾದರೂ Arav ತಿಂತಿ ಅಂತಂದರೆ ನಮಗೆಲ್ಲ ಆಶ್ಚರ್ಯ, ಅಪರೂಪಕ್ಕೆ ಅವನು ತಿಂತೀನಿ ತಿಂತೀನಿ ಅಂತಿದ್ದಾನಲ್ಲ ಅಂತ ಕೇಕ್ ಕೊಟ್ವಿ. ಸೊ ನನಗೆ ತಿನ್ನಿಸು ಅಂತ ನನ್ನ ತಂಗಿ ಆರೋಗ್ಯ ಕೊಟ್ಟರೆ ಅವನೇ ತಿನ್ಕೊಳ್ಳೋಕ್ಕೆ ರೆಡಿ ಆಗಿಬಿಟ್ಟಿದ್ದ, ಆ ಅಂತಿದ್ದ. ಸೊ ಒಂಥರ ಫನ್ ಚೆನ್ನಾಗಿತ್ತು. ಸೊ ಸೆಲೆಬ್ರೇಷನ್ ಅಂತೂ ತುಂಬ ಚೆನ್ನಾಗಿತ್ತು. ನನ್ನ ತಂಗಿ ಯಾವುದೇ ವೀಡಿಯೋದಲ್ಲೂ ಬರ್ತಾ ಇರಲಿಲ್ಲ. ಸೊ ನಾನೇ ಹಿಂಸೆ ಮಾಡಿ ನಿಂತ್ಕೋ ಅಂತ ಅಂದ್ಬಿಟ್ಟು ನಿಲ್ಲಿಸಿದ್ವಿ. ಏನಕ್ಕೆ ಅಂದರೆ ಅವಳೇ ಕ್ಯಾಮ್ರಾಮನ್ ಆಗಿದ್ಲು. ಸೊ ಫೈನಲಿ ನಮ್ಮ Arav birthday celebration ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಸೊ ನಾವು Birthday celebration cake cutting ಎಲ್ಲ ಮುಗಿದ ಮೇಲೆ ಸ್ವಲ್ಪ ಡ್ಯಾನ್ಸು ಹಾಗೆ ಆರವನ್ನ ಆಟ ಆಡಿಸ್ಕೊಂಡು ಹೋಗೋಣ, ಇನ್ನು ಟೈಮ್ ಇದೆಯಲ್ಲ ಅಂತ ನಾವು ಎಲ್ಲನೂ ಎತ್ತಿಟ್ವಿ. ಸೊ Arav ಅಂತೂ ಫುಲ್ ಖುಷಿಯಾದ. ಆ ಬಲೂನ್ಸ್ ನೋಡಿಯೇ ತುಂಬ ಖುಷಿಯಾದ. ಅವನಿಗೆ ಬಲೂನ್ಸ್ ಅಂದರೆ ತುಂಬ ಇಷ್ಟ. ಹಾಗೆ ಡ್ಯಾನ್ಸ್ ಮಾಡಿದ್ವಿ Arav ಜೊತೆ, ನಾನು ನನ್ನ ತಂಗಿ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಆದರೆ ಇನ್ನೂ ನಮಗೆ 10 ಮಿನಿಟ್ಸ್ ಇತ್ತು ಟೈಮು. ಆದರೆ Arav ಅಂತೂ ಫುಲ್ ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತ ಆಟ ಆಡ್ತಿದ್ದ. So finally second birthday complete ಆಯ್ತಲ್ಲ ಅಂದ್ಬಿಟ್ಟು 2 ಅನ್ನೋ ನಂಬರ್ನೇ ಫುಲ್ ಹೊಡೆದಾಕ್ಬಿಟ್ಟ. ಮತ್ತು ಎಲ್ಲರನ್ನೂ ಹೋಗೋಣ ಹೋಗೋಣ ಅಂತ ಹಾಗೆ ಇದು ಮಾಡ್ತಿದ್ದ. ಸೊ ಫೈನಲಿ ಹೊರಟ್ವಿ. ಸೊ ಹಾಗೆ ನಮ್ಮದು ಪೇಮೆಂಟ್ ಎಲ್ಲ ಕಂಪ್ಲೀಟ್ ಮಾಡೋ ಅಷ್ಟರೊಳಗಡೆ ಹೊರಗಡೆ ಕೂತಿದ್ವಿ. ಸೊ ಆವಾಗ ಅಲ್ಲೊಂದು ಬುದ್ಧ ಸ್ಟ್ಯಾಚ್ಯೂ ಇತ್ತು. ಅವ್ನು ಹೋಗ್ಬಿಟ್ಟು ಅಲ್ಲಿ ಕಲರ್ ಇರೋದನ್ನ ತೊಗೊಂಡು, ಕ್ಯಾಂಡಲ್ಸ್ ತೊಗೊಂಡು ಕಲರ್ ಹಚ್ಚೋ ಥರ ಮಾಡೋದು, ಹೇಗೇಗೋ ಅವ್ನು ಖುಷಿಯಾಗಿ ಏನೋ ಮಾಡ್ತಾಯಿದ್ದ. ಅಂದರೆ ಅವ್ನು ಮಾಡ್ತಾ ಇರೋದು ನೋಡಿದ್ರೆ ಎಷ್ಟು ಖುಷಿ ಆಗ್ತಿತ್ತು ಅಂದರೆ. ಸೊ ಫೈನಲಿ ಸೆಲೆಬ್ರೇಷನ್ ಕಂಪ್ಲೀಟ್ ಆಯಿತು. ಸೊ ಫೈನಲಿ ನಾವು ಮನೆಗೆ ಹೊರಟ್ವಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ನಾನು ಕಂಪ್ಲೀಟ್ ಮಾಡ್ತಾಯಿದ್ದೀನಿ. Thank you.